ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರೀ ಇವತ್ತಿನ ಇಡೀ ವ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ. ಸೊ ಈಗ ಏನು ಮಾಡಕ್ಕಂತೀವಿ ಅಂತಂದ್ರೆ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿ ನೋಡ್ರಿ, ಹಬ್ಬ ಇರೋದ್ರಿಂದ. ಸೊ ಕ್ಲೀನಿಂಗ್ ಸ್ಟಾರ್ಟ್ ಆಗೈತೆ ಈಗ.
ಸೊ ನೋಡ್ರಿ, ಈಗ ಮನೆ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡ್ಯಾರ. ಸೊ ಎಲ್ಲ ಕ್ಲೀನ್ ಮಾಡಿರ್ತಾರಂತೆ ಅನ್ಕೊಂಡು ಇನ್ನೂ ಕ್ಲೀನೇ ಮಾಡಿಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಬಂದ್ ಮಾಡ್ತಾಳಂತೆ, ಅಕ್ಕ ಕೈ ಬಿಟ್ಟಿ.
ಹಾ, ನಮ್ಮ ಅಕ್ಕ ಬಂದಿನ ಮಾಡಿದ್ರು ಅಂತ ಹೇಳಿ ಅಷ್ಟು ಮನೆ ಕ್ಲೀನ್ ಮಾಡೋದು ಹಂಗ ಐತಾರ.
ಇವನ್ ಇಲ್ಲೇ ಇಡ್ರಿ ಇವ್ನ.
ಇವತ್ತು ಒಂದೇ ದಿನ ಐತ್ ನೋಡ್ರಿ, ನಾಳೆಗೆ ನಮ್ಮ ಊರಾಗ ಕಡಿವಾರ ಐತಿ. ಇವತ್ತು ಸಂಜೆನೂರಾಗ ಆಚೆ ಕಡೆ ಮನೆ, ಈಚೆ ಕಡೆ ಮನೆ, ಎರಡು ಮನೆ ಕ್ಲೀನ್ ಮಾಡ್ಬೇಕು ನೋಡ್ರಿ.
ಅಲ್ಲಿ ಮೇಲೆ
ಏನಿಲ್ಲ, ಸಾಮಾನ್ ಕಿತ್ತಿಟ್ಕೊಂಡು ಎಲ್ಲ ಧೂಳ ಎಲ್ಲ ಹೊಡ್ಕೊಂಡು ಮತ್ತೆ ಸಾಮಾನುಗಳು ಇಡ್ಬೇಕು. ಏನ
ಈಕಿನೂ ಮೇಲತ್ತೆ ಹೊಡೆದು ಚೇರ್ ಅದು ಗಟ್ಟಿ ಇರ್ತೈತಿಲ್ಲ.
ಓಯ್, ಕುರ್ಚಿ ಮುರಿದಿಡ್ರಿ.
ಹ್ಮ್
ಮುರ್ದಿಲ್ಲ ಅದು.
ಹ್ಮ್ ಸೊ ಈಗ ಕ್ಲೀನಿಂಗ್ ಸ್ಟಾರ್ಟ್ ಆಗೈತೆ ಫ್ರೆಂಡ್ಸ್, ನೋಡೋಣ. ನೈಟನ ಆಗತ್ತೆ ಇದು, ರಾತ್ರಿನ ಆಗತ್ತೆ ಇದು.
ಅಯ್ಯ ನೋಡಿ, ಈಕಿನ ಹಂಗ ಆಡಲ್ಲಿ ನಾಲ್ಕು
ಖರೇನ ಮತ್ತ? ಆ ಅಲ್ಲ, ಆಚೆ ಕಡೆ ಮನೆ ಈಚೆ ಕಡೆ ಮನೆ ಅಂದ್ರ ಸುಮ್ನ
ರಾತ್ರಿ ನಾನು ರೊಟ್ಟಿ ಹಾಕ್ಬೇಕು.
ಚಿನ್ನಿ ಮಾಡ್ಬೇಲಿ ಕ್ಲೀನ್. ಹೌದು, ತನ್ನ ಬ್ಯಾಗ್ ಧೂಳಾಗತ್ತಂತ ಯಾಕತ್ತ ಹೊರಕ.
ಮಮ್ಮಿ ನೋಡಿಲ್ಲ.
ಚಿನ್ನಿ, ನಿಮ್ ಪಪ್ಪ ನೋಡಲ್ಲ, ಬಂದ್ ಮರ್ನ ಮೊದಲು ತನ್ನ ಬ್ಯಾಗ್ ತಗೊಂಡ ಹೊರಗ್ ರೈಟಾ
ಅನ್ವಿತಾ.
ನೋಡಿಕಿನ ಅನ್ವಿತಾ ಒಂದರ ಮಾಡ ಅಲ್ಲಿ ಚಿನ್ನಿನ್ ಕೊಟ್ಟು ಹೋಗ ಅವ್ರ ಪಪ್ಪನ ಕೈಯಾಗ.
ಹ್ಮ್
ಆಗೈತ್ ನೋಡಿ, ಒಂದ್ ಎರಡು ಅಷ್ಟದು. ಅದು ಹರ್ದೈತನ ಅದು ಪ್ಯಾಂಟ್ ಚಲೋ ಅದ.
ಚಲೋ ದೇವ ಬಣ್ಣ ಆಡಿದ್ದಿದು.
ಬಣ್ಣ ಆಗ್ಯಾರ.
ಏನಾತ್ ಇನ್ನೊಂದ್ಸಲ ತೊಳೆದ್ರಿ ಒಂದ್ ನಾಲ್ಕೈದು ಸಲ ಹೋಗಿತ್ತು.
ಅನ್ನ ಕೊಟ್ ನೋಡ್ ಸುನೀತಾ, ಅರ್ಬಿ ಕೊಡಂದ್ರ.
ಬೇಡ ನಮ್ಮ ಮನೆ ಜೋಡಿದು.
ಅದ್ರಾಗ ಏನ ಕಾರ್ಡ್ ಇದ್ದಂಗ ಐತಿ.
ಬಿಲ್ ಅದ್ರಾಗ ಐತೆ ಗಡಿಯಾರದ್ದು.
ಹಾ, ಇದ್ರಾಗ ಇದ್ದಂಗ ಐತಿ.
ಇದು ಸೀರೆ ನಿಂದು.
ಅನ್ನೇನ್ ಇಡ್ತಿ ನೋಡು.
ಇಲ್ಲಿ ಅಲ್ಲೇ ಅಲ್ಲಿ ಇಲ್ಲಿ.
ಕರೆಂಟ್ ಹೋದು.
ಸರಿ
ಅರ್ಬಿ ಕಾಣ್ತಿದ ಇನ್ನೆಲ್ಲಿ ಇಡ್ತಿ?
ಕಂಬ. ಹ್ಮ್ ಸಾಕ.
ಇದು ಅರ್ಬಿದ.
ಇಲ್ಲಿಡ್ಬಾ, ಇಲ್ಲಿ ಇಡು.
ಅವನು ಏನ ನೋಡು, ಬಾಂಡೆದ್ದು ಬಾಂಡೆದ್ರ ದೊಡ್ಡ ಇಡೋ.
ಇಲ್ಲಿ ತಗೋ, ಹಾಕೋಕೆ ಫಸ್ಟಿ.
ಇದು ಅರ್ಬಿನ, ಇದಿನ್ನು ಅರ್ಬಿದವ ಹೊಳನ ತಗೊಂಡಿರ್ತಾಳ.
ನಿಮ್ಗೇನ್ ಒಳ್ಳೆ ಮಳಿತ
ಇದನ್ ತಳಗಿಡು. ಇದು ಕವರ್ ಹಾಕಿಡ್ಬೇಕದನ್ನ ಚಿನ್ನಿದ ಅಂತವ ಹೊಲಸಾಗತ್ತ.
ಇಲ್ಲ ಐತಲ್ಲ, ಅದ್ರದ್ದ ಇದು.
ಮತ್ತ ಅದ ಅದ್ರೊಳಗ ಹಾಕ್ ಮತ್ತದನ್ನ ಅರ್ಬಿ ಅದ್ರೊಳಗ.
ಹಾ, ಇದ್ರಾಗ ಅರ್ಬಿ ಇಟ್ರ ನೋಡು.
ಅರ್ಬಿ ತೆಗಿಯೋಣ.
ನೀನೇ ಐತಿ ಅರ್ಯವ್ವ, ನೀನೇ ಐತಿ ಅರ್ಬಿ ಅವನ.
ತೆಗೆದಿಡು. ಏನ್
ನಿಂಗೆ ಮಕ್ಕೊಂದಿಲ್ಲ ಇದ್ಯಾ?
ನಿದ್ದೆ ಆತ ಅಂತ ಒಂದ್ ತಿರುಗಿ ಒಂದ್ ತಾಸು ನಿದ್ದೆ ಮಾಡಿ ಬಂದ್ಲು. ಸೊ ಇವಾಗ ಒಂದ್ ರೂಮ್ ಕ್ಲೀನ್ ಆಯ್ತು ನೋಡ್ರಿ ಫ್ರೆಂಡ್ಸ್. ಹಸು ಆತು, ಊಟ ಮಾಡ್ಬೇಕು.
ಇನ್ನೂ ಕ್ಲೀನ್ ಆಗಿಲ್ಲ ಅವ್ವ.
ಊಟಕ್ಕೆ ಏನೈತಿ, ಏನ್ ಮಾಡ್ರಿ?
ನಮ್ಮ ಮ್ಯಾಲ ಊಟ ಮಾಡಿದಂಗಿಲ್ಲ.
ಕ್ಯಾಬೇಜ್ ಪಲ್ಯ.
ಆರಾಗೈತಿ.
ಖಾರ ಆಗೈತೆ. ಊಟ ಉಂಡು ಗಟ್ಟಿಯಾಗಿ ಮತ್ತೆ ಸ್ವಚ್ಛ ಮಾಡೋಣ ಮನಿ. ಮೊಸರು ಮೊಸರಿಲ್ಲ. ಇವತ್ತ ಕಟ್ ರೊಟ್ಟಿ ತಿನ್ನಂಗಾಗೈತೆ ನನಗೆ.
ಪೆನ್ನು ಇಟ್ಟಾಗ ಬರಂಗಿಲ್ಲ ಮಮ್ಮ ಇದು.
ಸಜ್ಜಿ ರೊಟ್ಟಿ ತಿಂದಿ ನಾಳೆ. ಸಜ್ಜಿ ರೊಟ್ಟಿ ಮಾಡ್ಬೇಕೇನು ಮತ್ತೆ ನಮ್ಮ ಹಾಕ್ ಬರಾಕತ್ತಾಳ ಅಂತೇಳಿ. ತೊಟ್ಟಲ್ಲ ಹೋಗ್ಕೊಂಡ್ರೆ ಕರ್ಕೊಂಬರ್ಲಕ್ಕೇನೆ ಇಲ್ಲಿ, ಕರ್ಕೊಂಬರ್ರಿ ಇಲ್ಲಿ.
ನಿಂದ್ರ ನಿಂದ್ರ ನಿಂದ್ರ.
ಏನ್ ಮಾಡಿದ್ರಿ? ಇಲ್ಲೊಬ್ರು ವ್ಯೂವರ್ಸ್ ಕಮೆಂಟ್ ಹಾಕ್ಯಾರ, ಸುಮಿತ್ರಾ ನಿಮ್ಮ ಸಣ್ಣ ತಂಗಿ ಕೈಯಲ್ಲೇ ಹಾಯ್ ಹೇಳ್ಸ್ರಿ ಅಂತೇಳಿ.
ಏನೇ ಮಾಡಿಲ್ಲ. ಏನಂತ?
ಹಾಯ್ ಹೇಳು ಎಲ್ಲರಿಗೂ.
ಅಯ್ಯ, ಹೇಳಿಲ್ಲ ನಾನು.
ಯಾವಾಗ ಹೇಳಿ?
ಆಯ್.
ಹಾಂ, ಮಕ್ಕ ಬಂದ ನೋಡ್ರಿ, ಊಟ ಆತ್ರಿ, ಏನ್ ಮಾಡಕತ್ತೀರಿ? ನಾವು ದಗದ ಮಾಡಕತ್ತೀವಿ ನೋಡ್ರಿ, ಹಬ್ಬಕ್ಕೆ ಮನೆ ಕ್ಲೀನ್ ಮಾಡಕತ್ತೀವಿ. ಒಂದು ವಿವರಣೆ ಕೊಡು ಒಂದಿಟ್ಟು ಎಕ್ಸ್ಪ್ಲೇನ್ ಮಾಡ
ಮೊದ್ಲಿನ ಮಾತಾಡಿದೀನಿ ಈಗ.
ನೋಡ್ರಿ. ನಾನು ಚಿನ್ನಿ ಮ್ಯಾಚಿಂಗ್ ಆಗಿವಿ ನೋಡ್ತೀನಿ. ಯಾರು ನೋಡಿಲ್ಲ? ಹಾ, ನಿನ್ನ ಮ್ಯಾಚಿಂಗ್ ಆಗಿಲ್ಲ? ಹಾ ಚಿನ್ನಕ್ಕ ಹೇಳಲ್ಲ ಅಲ್ಲಿ ವ್ಯೂವರ್ಸಿಗೆ ಉಣಂತಳ ಹೇಳಲ್ಲ ವ್ಯೂವರ್ಸ್ಗೆ, ನಾನು ದೊಡ್ಡಮ್ಮ ಮ್ಯಾಚಿಂಗ್ ಆಗಿವಿ ನೋಡ್ರಿ ಗಾಯ್ಸ್ ಅನ್ ಚಿನ್ನಿ.
ಅಯ್ಯೋ, ನಾನು ಜಳಕನ ಮಾಡಿ.
ಏ ಎಲ್ಲಾರು ಹೊರಗೆ ಹೊಂಟ್ರನ? ನಾನು ದೊಡ್ಡಮ್ಮ ಮ್ಯಾಚಿಂಗ್ ಆಗಿವಿ ನೋಡ್ರಿ ಅನ್ನು. ಆತ
ಅದು ನಂದೇನ ಬಂದಿಲ್ಲ, ಹಾಗೆ ಹೊಂಟಿವಿ.
ಆತ
ಅದನ್ನ ಏನ್ ಇದನ್ನ
ಏನು ಸಿಲಿಂಡ್ರ್? ಖಾಲಿ ಸಿಲಿಂಡ್ರ್. ಒಯ್
ಬಾಯ್. ಹಾಯ್.
ನಿಮ್ಮ ಮಮ್ಮಿ ಹೆಂಗಯ್ಯ? ಹಾ, ಪೂರ ಸ್ವರ್ಗ ನೋಡು ಹೆಂಗ ಎಲುಬು. ನಿಮ್ಮ ಮಮ್ಮಿಗೆ ಚಂದ ಊಟ ಮಾಡು ಮಮ್ಮಿ, ಹೆಂಗಾಗಿ ನೋಡು ಅನ್ನ ಅನ್ನವ. ವಿವರ್ಸ್ನ ಹೇಳ್ಯಾರ ನಿಮ್ಮ ತಂಗಿ ಭಾಳ ಸೊಳಗ್ಯಾಳ್ರಿ ಅಂತೇಳಿ. ನೋಡ್ರಿ, ಹೇಳಿ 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 ಸಾಕಾಗೈತಿ. ಈಗ ಹೇಳಕ್ ಹೋರ್ ನಮಗ ಬೈತಾಳ್ರಿ ರಿಟರ್ನ್, ಚಂದ ಗುಂಡ್ ಅಂತ ಹೇಳಿ. ಈಗ ಮಗಳು ಬೈಯೋದಂತ ಉಳ್ದೈತ್ರಿ. ಈಗ ಏನ್ ಸ್ವಲ್ಪ ತಿಂದ ಆಕಿನೂ ಬೈತಾಳ. ಏನದು ಬೈದ, ಏನ್ ಇಟ್ಕೊಳಕತ್ತಾಳ ತಾಯ್ತಾನ ಅದು ಅಲ್ಲ. ಚಿನ್ನಿ ಹೇಳಿ ಮಮ್ಮಿಗೆ ಹೇಳ, ಚಂದ ಗುಂಡ್ ಮಮ್ಮಿ, ಏನು ಚಿಂತೆ ಮಾಡಬೇಡ.
ಯವ್ವ, ರೊಕ್ಕ ಹರಿತೈತಿ ಅದನ್ನ.
ಓಟು ಇದು ಮಾಡ್ತೀನಿ ನೀನು ಬ್ಯಾಡ ಅದ್ ರೊಕ್ಕ ಕೊಡು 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 ಕೊಡು.
ಗಪ್ಪಕ್ಕ ಬಾಯ್ ಇಟ್ಕೊಂತ ಆಕಿ.
ಹ್ಮ್ ಹ್ಮ್
ಚಿನ್ನಿ ಬಾ.
ಇಲ್ಲ ಇಲ್ಲ, ಬೇಡ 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 ಬೇಡ, ಹಾ ಬೇಡ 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 ಬೇಡ.
ಬಾ.
ಯವ್ವಾ
ಚಿನ್ನಿ, ನಮ್ ಚಿನ್ನಿ, ನಮ್ ಚಿನ್ನಿ ಅನಿಸ್ತೀರ, ನಮ್ ಚಿನ್ನಿ ಅನಿಸ್ತೀರ,
ಎಟ್ರ ಜೀವದಿಯವ
ಹೇಳಿಲ್ಲ, ನಮ್ ಚಿನ್ನಿ ಅನಿಸ್ತೀರ ರೇ.
ಅಲ್ಲಿ ಹಡದ ಹಡದ ಮಮ್ಮಿಗಿಂತ ಇಲ್ಲಿ ದೊಡ್ಡಮ್ಮನಿಗಿಂತ ಚಿಕ್ಕಮ್ಮನ ಮ್ಯಾಗ ಜೀವದ ನೋಡ್ರಿ ಗುರು.
ಅದ ದಡ್ಡಕ್ಕಾಗಿಂದ ನಿನ್ನ ಮೇಲೆ ಜೀವ ಅಕ್ಕಾಳ, ಆಕಿನ ಮೇಲೆ ಶಿಶಿ ಟಕ್ಕ ಇಲ್ಲೇ ಹೇಳ್ತೇನೆ ನಾ.
ಹಾ
ಬ್ಯಾಡದು ಬ್ಯಾಡದು, ಬೇಡ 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 ಬೇಡ.
ಬಾ ಬಾ ಬಾ.
ಬಾ
ಕೂಲ ಜಕ್ಕೊಳಕತ್ತ ಇಲ್ಲವ್ವ, ಬೇಡ.
ಬಾ ನೋಡವ್ ಕೂದ್ಲ.
ಅಲ್ಲಿ ಆಕಿ ಬಂದು ನಿಂತ್ರು ಸಾಕು, ಒಕ್ಕಲ್ ನೋಡಕಿ.
ಆಕೆ ಅಲ್ಲೇ ಇರ್ಲಿ,
ಹ್ಮ್
ಓಡಕ್ಕ.
ನಾವು ಹೊತ್ಕೊಂತೀವಿ, ಆಕಿನೂ ಹೊತ್ಕೋತಾಳ, ಆಕಿನೂ ಮುದ್ದಾಡ್ತಾಳ, ನಾವು ಆಕಿ ಮುದ್ದಾಡ್ತೀವಿ.
ಹಾ, ನಿನ್ನೆ ಕಟ್ಗಿ ತಂದ, ಕಟ್ಗಿ ಹಿಡಿದ್ ಪುರ್ಸೊತ್ತಿಲ್ಲಕಿಗೆ, ಹಂಗ ಬೇಚಾರ್ ಮಾಡಾಕತ್ತ.
ಹಾ ಹೊತ್ಕೊಳ ಮೊದಲ.
ಹಾ.
ಆಕಿ ಒಂದು ಕಣ ಜೀವದ ನೋಡ್ಲಿ ಚಿನ್ನಿ. ನೋಡ್, ನಿನ್ ಕಡೆ ಜೀವ ಇರೋದಕ್ಕಿಲ್ಲ ಆಕಿ ಜಾಸ್ತಿ. ಹಾ ಬಾ.
ಆಕಿನ ಪಾಪುಗಳು ನಿನ್ನ ಮೇಲೆ ಜೀವಿ ಇರ್ತಾರ, ಇಲ್ಲೇ ಹೇಳ್ತೇನೆ ನಾ.
ಹೌದನ?
ನಾವು ನಿನ್ನ ಮಕ್ಕಳದೇವ್ ನೋಡ, ನಾನು ಚ- ಶಾಂತ ಚಿಕ್ಕನ್ ಮೇಲೆ ನಂಗೆ ಭಾಳ ಇಷ್ಟ.
ಹೌದಾ? ನೋಡ್ತೀನಿ ಚಿನ್ನಿ ಎಷ್ಟು ದಿನ ಜೀವ ಇರ್ತಿ ಆ ಚಿಕ್ಕಮ್ಮನ ಮ್ಯಾಗ
ನಂಗೆ ನಮ್ ನನಗ್ ಚಿನ್ನಿ ಅಂದ್ರ ಬಾಳ ಇಷ್ಟ ನನಗ.
ನೋಡಿ. ಎಷ್ಟು ಜನ ನಾಳೆ ಗೊತ್ತಾಗತ್ತೆ. ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ವರ್ಷ ಆಗಿಂದ ಗೊತ್ತಾಗತ್ತೆ ಬ ಎಷ್ಟು ಭಾಳ ಇಷ್ಟ.
ನಂಗೆ ಚಿನ್ನಿ ಅಂದ್ರ ಬಾಳ ಇಷ್ಟ.
ಬಾ ಬಾಯ್.
ಯಾಕ ಬಾರೇ?
ನೋಡ್ರಿ
ಹಾಲ್ ಹಾಲೊಂದಿಸ್ ಕಿತ್ರಿ, ಬರ್ತೀನಿ.
ನೋಡ್ರಿ, ಎರಡು ರೂಮ್ ಕ್ಲೀನ್ ಆಗ್ಯಾವ ಈಗ. ಅಡಿಗೆ ಮನೆ ಕ್ಲೀನ್ ಮಾಡ್ಬೇಕೀಗ.
ಈಗ ಒಂದಾಗೈತಿ.
ಊಟ ಆತು. ಅಡಿಗೆ ಮನಿ ಕ್ಲೀನ್ ಮಾಡ್ಬೇಕಿನ್ನ. ಅಡಿಗೆ ಮನೆ ಭಾಳ ತನ ಆಗತ್ತ. ಆ ರೂಮ ಇಟ್ಟತನ ಆತ್ಲೆ. ಆ ಟೈಮು ಹೂವ ಮೂರುವರೆ ಆಗೈತಿ
ಅಮ್ಮ ಇಲ್ಲಿ ನೋಡಿಲ್ಲ.
ಟೈಮ್, ಮೂರುವರೆ
ಇನ್ನೊಂದ್ ಅರ್ಧ ತಾಸು ಆಟ ನಾನು ಮತ್ತೆ ರೊಟ್ಟಿ ಮಾಡ್ತೀನಿ ನಾನು.
ಆತಾಗ. ಹೌದಾ?
ಹ್ಮ್, ಇವತ್ತೊಂದ್ ದಿನ ಆಟ ರೊಟ್ಟಿ, ಎರಡು ದಿನ ರೊಟ್ಟಿ ಮಾಡೋಲ್ಲ ಅಲ್ಲಿ.
ಹ್ಮ್
ಹ್ಮ್
ಅನ್ನ ಸಾರು ಸಜ್ಕ ಇಂಥದ್ದು ಮಾಡಿ ಹಾಕೋದವ, ಮತ್ತೆ ಮಾಡೋದು.
ಹ್ಮ್ ಗೋಧಿ ಕೂಡ್ತೀನಿ ಈಗ ಕಾವಾಗೈತಿ ನಾವು.
ನಿನಗೂ ಕಾವಾಗೈತನ
ಹ್ಮ್ ಎದರಂತಿ
ಚಿನ್ನಿ?
ಒಳಗೈತೆ ಅದು.
ಒಳಗೈತಿಲ್ಲ. ಮೆಲ್ಲಗ ಮೆಲ್ಲಗ ಗುಡ್ಸು.
ಯಾಕ ತಂದ್ ಕೊಡ.
ಅಷ್ಟು ದೊಡ್ಡದ ರೊಟ್ಟಿ ಕಡ್ಸಿಗೆ ಎದಕ್ಕದ?
ದೊಡ್ಡ ಅಡಿಗೆ ಮಾಡುವಾಗ ಚಿಕನ್ ಪಕ್ಕನ್ ಮಾಡಾಕದ.
ಹ್ಮ್ ಹಾ, ಚಿಕನ್ ನಮ್ಮ ಮನ್ಯಾಗ ಯಾರಿಲ್ಲ ತಗೋ ಚಿಕನ್ ಯಾರು
ಚಿನ್ನ
ಮಾತಾಡಿಸ್ತಾಳ ಆಕಿ ನಮ್ಮನ್ನ. ಹೌದ್ ಚಿನ್ನಿ?
ಏನು? ಹಾಗೆ ಬಾ.
ಬಾ ಮತ್ತ ಬಾ ನೋಡು.
ನೋಡಲೆ ಬರಕ್ ರೆಡಿ ಅಕ್ಕಿ. ನೀನ್ ನೋಡಿದ್ರಾಗ ನಾ ಹುರುಪು.
ಚಿನ್ನ ಚಿನ್ನ ಬಾ. ಯವ್ವ.
ಈಗಿನ ಜೋಡಿ ಕುಂದ್ರ ತಗದಿಲ್ಲ ಕುಂದ್ರದ ನಮ್ಮದ ಈಗಿನ ಜೊತೆ ಹ್ಮ್ ಆಟಾಡಕೊಂತ ಆಟಾಡಕೊಂತ ನಂದು ದಗದ ಅಲ್ಲೇ ಕುಂದ್ರತ್ತ. ಹಾಂ ಹಾಂ ಹ್ಞೂ ಬಾ ನಮ್ಮ ಜೊತೆ ದಗದ ಮಾಡ್ಬಾ, ಮನೆ ಕ್ಲೀನ್ ಮಾಡ್ಬಾ, ಅಜ್ಜಿ ಮನೆ ಅಜ್ಜಿ ಮನೆ ಕ್ಲೀನ್ ಮಾಡ್ಬಾ, ಅಜ್ಜಿ ಮನೆ ಕ್ಲೀನ್ ಮಾಡ್ಬಾ. ಇಷ್ಟು ಕಸ ಬಂದೈತೆ ನೋಡಿ, ಇನ್ನು ಒಳಗಲ್ಲ ಒಂದು ಪುಟ್ಟಿ ಐತಿ.
ಇಲ್ಲೊಂದು ಸಿಮ್ ಮನೆಯಲ್ಲಿ ಯಾರ್ದಿದು?
ಎದರ್ದ ಯಾರ್ದ ನೋಡು ಹೋಗಿ.
ಜಿಯೋ ಜಿಯೋ ಸಿಮ್ ಇದು.
ಅಯ್ಯೋ ಜಿಯೋ ಎಲ್ಲ ಪೋರ್ಟ್ ಮಾಡ್ರಾಳ ಈಗ ಬೇಸನಲ್ಲಿ, ಅದಕ್ಕೆ ಬಿದ್ದಾಳು ಜಿಯೋ.
ಜಿಯೋ ಯಾರು ತಗೊಂಡ್ರು ಈಗ?
ರೇಟ್ ಜಾಸ್ತಿ ಮಾಡ್ರೆ ಎಲ್ಲರೂ B S N L port ಆಗ್ಯಾರ.
ಇಲ್ಲಿ.
ನೋಡಿ ಫ್ಯಾನ್ ಐಕ ಹಚ್ಚಿರಲ್ಲ, ಹಾಂ ಆರ್ಸ್ಬೇಕಿಲ್ಲ. ಇಲ್ಲಿ ಯಾರಿದ್ರು
ಅಲ್ಲ.
ಇವು ಅಷ್ಟು ಡಬ್ಬಿ ಇಲ್ಲವ?
ಹಾ, ಅದಕ್ಕ ನಾವು ವಯಸ್ಸು ಅಜ್ಜನ ಮ್ಯಾಗ ಅಂದೆ.
ಯೋ ಎಷ್ಟು ಡಬ್ಬಿ, ಒಂದು ಐದು ಆರು ಡಬ್ಬಿ ಅದಾವ ಪುಟ್ಟಿ ಒಂದು ಹಿಡಿದು ಆರು ಸಲ ಹತ್ತು ಹಿಡಿದು ಮಾಡ್ಬೇಕು ನಾನು ಈಗ. ನೋಡ್ರಿ ಈಗ ಅಟ್ಟ ಕ್ಲೀನ್ ಮಾಡಬೇಕು. ಅಷ್ಟು ಮನೆ ಕ್ಲೀನ್ ಆಯ್ತು ಈಗ. ಆಚೆ ಕಡೆ ಆಚೆ ಕಡೆ ಮನೆ ಐತಿ ನಾ ಕ್ಲೀನ್ ಮಾಡೋದು. ಇದು ಯಾವ್ದು ಫೋನು ನಿಂದನ?
ಹೇಳ್ತೇನೆ ನೋಡಿ.
ನಿಮ್ಮ ಫೋನ್ ಮನೆ ತುಂಬ ಓಡಾಡ್ತೈತಿ. ನಾನು ಕೆಳಗೆ ನಿಂದಿರ್ತೀನಿ, ಕೊಡ್ತೀನಿ ಒಂದು.
ಹ್ಮ್.
ಸೊ ಈ ಮನೆ ಅಂತೂ ಕ್ಲೀನ್ ಮಾಡಿದಾಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಅಟ್ಟ ಒಂದು ಇನ್ನೂ ಮಾಫ್ ಮಾಡಬೇಕು. ತಂಗಿ ಬಾತ್ರೂಮ್ ಟಾಯ್ಲೆಟ್ ಎಲ್ಲ ತಿಕ್ಕಕ್ಕಂತಳ. ಇನ್ನು ಆಚೆ ಕಡೆ ಮನೆ ಐತಿ. ಸೊ ಆಚೆ ಕಡೆ ಮನೆಗೇನು ಸಾಮಾನುಗಳೇನು ಭಾಳ ಇಲ್ಲ, ಜಸ್ಟ್ ಕಸ ಗುಡಿಸ್ಕೊಂಡು ಧೂಳ ಹೊಡ್ಕೊಂಡು ಮಾಫ್ ಮಾಡಿಬಿಟ್ಟು ಬಂದ್ರೆ ಆಯಿತು. ಸೊ ಈ ಮನೆ ಕ್ಲೀನ್ ಮಾಡ್ಬೇಕು ನೋಡ್ರಿ ಈಗ. ಹ್ಞೂ ಈ ಮನೆಗೂ ಸಾಮಾನು ಏನೂ ಇಲ್ಲ ಅಂದ್ರೆ ನೋಡ್ರಿ ಇಷ್ಟು ಅದಾವ ನೋಡ್ರಿ. ಹೊತ್ತು ಗಾಡಿ ಇಟ್ರ ನೀರಿಂದ. ಸೊ ಚೀಲಗಳೆಲ್ಲ ಎಲ್ಲ ಹಚ್ಚಾರ. ಇವು ಸೆಲ್ಫ್ಗಳೆಲ್ಲ ಧೂಳ ಹೊಡ್ಕೊಂಡು ಒರೆಸ್ಕೋಬೇಕು. ಇದು ಭಾಳ ಟೈಮ್ ಹಿಡಿತೈತಿ ಈಗ. ಆದ್ರೆ ಆ ಮನೆ ಅಷ್ಟು ಟೈಮ್ ಹಿಡಿಯಂಗಿಲ್ಲ. ಪ್ರತಿಯೊಂದು ಧೂಳ ಹೊಡ್ಕೋಬೇಕು ಈಗ. ಹ್ಞೂ ಅಗ್ದಿ ಸಿಸ್ಟಮ್ ಹಾಸ್ಕೊಂಡು ಗಾಳಿ ಹವಾ ಸಿರಿಗೆ ಅಮ್ಮ ಮೊಮ್ಮಕ್ಕಳು ಕುಂತ್ ಬಿಟ್ರಲ್ಲ ಟೈಮ್ ಪಾಸ್ ಮಾಡ್ಕೊಂಡು. ಹಾ ಚಿನ್ನಿ ಬಂತ್ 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 ಇದು ಗುಂಡ ಬಂತ ಕ್ಲಾಪ್ಸ್ ಆಗ್ತೈತಿ ಇದು.
ಕೈ ನೋಡ್ವಿ ಅವು ಎಷ್ಟ್ ಹೊಲಸಾಗ್ಯಾವು.
ನನ್ನ ಹಿಂಗೆ ಮಾಡ್ಕೊಂಡಿಲ್ಲ, ತಲೆ ಮೇಲೆ ಕೈ ಇಟ್ಕೊಂಡೆ ತಾನು ತಲೆ ಮೇಲೆ ಕೈ ಇಟ್ಕೋತಾಳ. ಏನಿಲ್ಲ ಚಡ್ಡಿ ಹಾಕಿಲ್ಲ ಏನಿಲ್ಲ ಅಂತ ತಲೆ ಮೇಲೆ ಕೈ ಇಟ್ಕೊಂಡೆ ತಾನು ಇಟ್ಕೋತಾಳ. ಅಯ್ಯೋ ಅಯ್ಯೋ ಮಂಗೇನ್ ಹಿಂಡದೋ ಇಲ್ಲಿ.
ಇಲ್ಲೇ ಬರ್ತಾವ
ಅವು ಇಲ್ಲಿ
ತಲೆಗಿಡ.
ತಿಳಿ ತಿಳಿ ಮಂಗೇನ್ ಹಿಂಡದು. ಇವ ನೋಡ್ರಿ ಫ್ರೆಂಡ್ಸ್ ಎಷ್ಟು ಅದಾವು ಮಂಗೆಗಳು. ಯವ್ವ ಇವು ಏನ್ ಬೇವು ಈ ಪರಿ ಅದಾವು. ಆಯವ್ವ
ಬರ್ರಿ ಬರ್ರಿ ಬರ್ರಿ.
ಚಿನ್ನಿಗೆ ತೋರಿಸ್ರಿ, ಒಂದ ಕಡೆ ಅದಾವು ಬಾ ನೋಡ್ತಾ. ನೋಡಲ್ ಚಿನ್ನಿ
ಮಂಕಿ ಮಂಕಿ
ಏನೋ ಏನ್ ಬೇ ಇಟ್ಟು ತನ್ನಲ್ಲ ಇತ್ತಾಗ ಬರ್ತಾವಲ್ಲ ಇವ.
ಹ್ಞೂ
ಮೊನ್ನೆ ಸಲ ಬಂದು ಊರಿಗೆ ಬಂದಾಗ ಹಿಂಗ ಇದ್ದು. ಹಾಂ ನೋಡ್ರಿ ತುಸದವನ ನೋಡ್ರಿ ಎಷ್ಟದ ನೋಡಂತ.
ಇಲ್ಲಿ ಬರ್ತಿತ್ತದ ಒಂದ್ ಮಂಕಿ
ಏನಸ ಏನಸ್ one two three four five. ಸಣ್ಣ ಮರಿ ಗಿರಿ ಕುಡೆ ಏನಸ, ದೊಡ್ಡ
ಜಿಕ್ಕೊಂತ
ಸಣ್ಣ
ಸಣ್ಣ ಕುಡೆ
ಒನ್ ಟೂ ತ್ರೀ.
ಸಣ್ಣ ಮರಿ ಎಂಟು ಒಂಬತ್ತು.
ಎಣ್ಸಿನ.
ಹ್ಞೂ
ಊರಾಗ ಮಂಗೇನ್ ಹಿಂಡ್ ನೋಡ್ರಿ ಹೆಂಗೈತೆ ಅಂತೇಳಿ.
ಅಲ್ಲಿಲ್ಲಲ್ಲ ಆತ ನಾ ಅಲ್ಲಿ ಆಟದವ
ಒಟ್ಟು ಈವ್ನಿಂಗ್ ಆಯ್ತಂದ್ರೆ ಬಂದು ಬಿಡ್ತಾವ ಎಲ್ಲ ಮಳೆ ಮ್ಯಾಗ.
ಐನಾರು ಮ್ಯಾಗ ಮ್ಯಾಗ ಒಂದು ಐತಿ ಅಲ್ಲಿ ಎರಡು.
ಹ್ಞೂ ಅಲ್ಲಿ ಅದಾವ,
ಇನ್ನ ಅದಾವ ಎಲ್ಲ ಕುಂತೈತಿ, ಅಲ್ಲೊಂದ್ ಕುಂತೈತಿ.
ಅಲ್ಲೊಂದು ಅಲ್ಲೊಂದು ಕುಂತೈತಿ, ಅಲ್ಲೊಂದು ಕುಂತೈತಿ,
ಅಲ್ಲೊಂದು ಐತಿ, ಅಲ್ಲಿ ಐತಿ.
ಒಮ್ಮೆ ನೀ ಎದ್ದು ಹೇಳಲಿಲ್ಲ ಅಂದ್ರ ಅದು ಇಲ್ಲೇ ಬಂದ್ ಕುಂದಿರ್ತೈತಿ.
ಹಂಗ ಇಲ್ಲೊಂದು ಇಲ್ಲೊಂದು ಕುಂತೈತಿ ನೋಗ.
ಅದು ಕೊಬ್ಬರಿ ಬಟ್ಲೆ ಹಿಡ್ಕೊಂಡು ಕುಂತೈತಿ.
ಹಾಂ ಯಾರು ಇವನು ಮಂಗೇನ ಬಂತಂದು ಮಾಡಿದ್ದೆ, ಅರ್ಮಿಣಿ ಬಂದಾನ.
ಆಕಿ ನಾನು ಹೆಂಗ್ ನೋಡಕತ್ತಾಳ
ಆಕಿ ನೋಡಲ್ಲ ಹಣಿಕೆ ಹಾಕೊಂಡ್ ನೋಡಲ್ಲಿ. ಆ ಏನು ಬಂದಾವ ಅಲ್ಲಿ? ಮಂಕಿ ಬಂದ ನೋಡು, ಮಂಕಿ ಮಂಕಿ ಅಲ್ಲಿ ಮಂಕಿ ಬಂದ ನೋಡು. ಚಿನ್ನಿ
ಬರ್ರಿ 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 ಬರ್ರಿ.
ಬರ್ರಿ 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 ಅನ್ನ
ಬಾ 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 ಮಂಕಿ.
ನೋಡ್ರಣ್ಣ.
ಬಾ ಬಾ ಮಂಕಿ.
ನೀ ಏನ್ ಮತ್ತೆ ಕೇಳ ಅವ್ರ ಕೈ ಕೊಟ್ಬಿಡ್ತೀನಿ.
ಹಾಗೆ ಅಲ್ಲೊಂದ್ ಐತಿ ಇಲ್ಲೊಂದ್.
ಅಲ್ಲೊಂದೈತಿ ಇಲ್ಲೊಂದೈತಿ ಅಂತ ಆಚೆ ಕಡೆ ಮನೆ ಸ್ವಚ್ಛ ಮಾಡಮ್ಮ. ಅಲ್ಟರ್ ಮ್ಯಾಗ ಹತ್ವಾ ಸಜ್ಜೆ ಮ್ಯಾಗ
ಸರ್ಜೆ ಮ್ಯಾಗ ಸರ್ಜೆ ಮ್ಯಾಗ ಸಾಮಾನ್ಯನೇ ಇದೆ ಏನೇ.
ಸರ್ಜನ್ ಮ್ಯಾಗ ಏನೂ ಇಲ್ಲ ಅಲ್ಲಿ.
ಧೂಳ ಹೋದ್ರು ಹೊಡ್ಕೋಬೇಕಲ್ಲ ಹಂಗ ತಾಳ್ಗ.
ಹ್ಮ್ ತಳಗ ಹಂಗ ಜಿಡ ಹೊಡ್ಕೊಳೋದು, ಇದು ನೆಲಕ್ಕೆ ಒರ್ಸ್ಕೊಂಡ ಜಿಡ ಹೊಡ್ಕೊಂತ ಬರೈತಿ ಕಸ ಮನಿ ಒರೆಸ್ತಾಳ.
ಏನು ಹ್ಞೂ
ರೊಟ್ಟಿ ಮಾ ರೊಟ್ಟಿ ಮಾಡ್ತೀವಿ.
ಯಾ ಯಾ ನೋಡಕ್ಕೆ ಏನೇ ಇಟ್ಕೊಂಡ ಬೇಕಿ ಬೇಗ.
ಕೊಬ್ಬರಿ ಏನಾರು ಇಟ್ಕೊಂತಾಳ.
ಏನೋ ಇಟ್ಕೊಂಡ
ಇಲ್ಲ ಬಿಳಿಯದೈತಿ. ಗುಣವ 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 ಗುಣವ.
ಹಾಂ, ಈಗ ತಿಂಗಳು ಹಿಂದೆ ತುಪ್ಪಾನ ಇದ್ದಿಲ್ಲ.
ನೀವು ವ್ಲಾಗ್ ಮಾಡ್ತೀರನ? ಹಾಯ್ ಗಾಯ್ಸ್, ಎಲ್ಲರೂ ಹೆಂಗದಿರಿ ನೋಡ್ರಿ.
ಅವ ಅವ ಮುದ್ದಾಡಿಗೆ ಆಡಕತ್ತಾವ.
ಇಲ್ಲೇ ನಮ್ಮ ಊರಾಗ ಮಂಕಿ ಬಂದವು ನೋಡ್ರಿ ಅನ್ನ. ಹಾಂ ತಗೋ ಹಿಡ್ಕೊ. ಹಾಂ ನೀನು ಮಾಡು ವ್ಲಾಗ್ ಅಡ್ಕ. ಹಾಂ ಹಾಂ ವ್ಲಾಗ್ ಮಾಡು.
ಎರಡು ಮಂಕಿ ಆಟ ಆಡಕತ್ತಾವ ಅಜ್ಜಿ.
ನಿನ್ನ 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 ಹಿಂಗ ನೋಡ್ಕೊ, ಹಿಂಗ ಹಿಂಗ
ಅವ ಮರಿಗಳು
ಹಾಂ ಈಗ
ಹಿಂಗ.
ಬರೀ ಇಟ್ಟದಾವ.
ಹಿಂಗೆ ನೋಡು. ಹಾಂ ಹಾಯ್
ಹ್ಮ್
ಈಟ ಈಟ ಇರ್ತಾವ, ಈಟ ಇರ್ತಾವ
ಗಾಯ್ಸ್.
ಹ್ಮ್
ಹಿಂಗೆ.
ಚಿನ್ನಿ ಮಾತಾಡ.
ಅದ್ರ ಬಾಲ ನೋಡ್ರಿ ಎಷ್ಟು ದೊಡ್ಡ.
ಅಲ್ಲಿ ಬಸ್ನಾಗ ಯಾರನ್ನ ಮಾತಾಡ್ಸಕ್ತಿದ್ದೆ ಅಂತಲ್ಲ.
ಹ್ಮ್ ಹ್ಮ್
ಹ್ಞೂ.
ಹಾಂ ಮಾತಾಡ್ಸ್.
ಹ್ಮ್ ಹ್ಮ್
Hi guys, welcome to my Doddamma channel ಅನ್ ಚಿನ್ನಿ.
ಅಯ್ಯೋ ಅಂತಾಳಕಿ.
ಅಯ್ಯೋ
ಹ್ಮ್
ನಿನ್ ಚಸ್ಮಾ ತೆಗಿಯಕ್ಕೆ ಹೋಗ್ಕಳ ಚಿನ್ನಿ.
ಅಯ್ಯೋ
ತಲೆ ತಲೆ ಹೊಡ್ಕೊಳೋದು.
ಹ್ಞೂ
ಹ್ಞೂ ತಲೆ ತಲೆ ಹೊಡ್ಕೋದ ಗಂಡು ಮರಿ.
ಹ್ಮ್
ಆಯ್ ಮಾಡ್ಬೇಕು ನೀವು ಹಿಂಗೆ ಆಯ್ ಗಾಯ್ಸ್ ಅನ್ಬೇಕು ಎಲ್ಲರಿಗೂ. ಗುಡ್ ಈವ್ನಿಂಗ್ ಗಾಯ್ಸ್ ಅನ್ನ ಅನ್.
ನೋಡ್ ಬಂದ್ರ
ಹ್ಞೂ ನೋಡಲ್ಲಿ. ಹಾಂ, ಒಬ್ಬೊಬ್ರು ಸಂಜೆ ಬಂದು ಮ್ಯಾಗ ಬಂದ್ರೆ ಅಂಜು ಹೋಗೋದು ಅವಕ್ಕೆ. ಹೂವು ಇಟ್ಕೊಂಡು ಮಂಗೆ ಅದಾವ, ನಾ ಮ್ಯಾಗ ಹೋಗಂಗಿಲ್ಲ ಅಂತೇಳಿ. ಹಾಂ,
ಈ ವಾರ ಅಂಜದ ನೀವು.
ಮತ್ತು ಒಬ್ರ ಇಷ್ಟು ಮಂಗೆ ಇದ್ದು ಒಬ್ರ ಬರಾಕ ಧೈರ್ಯ ಬರ್ತನ್ ಬೇ.
ಹ್ಞೂ
ನಾನು ಬರೇ ಇಲ್ಲ, ನಾನು
ನಾನು ಬರೋದಿಲ್ಲ.
ಒಂದ ಮಂಗೆ ಬಂದ್ರು ಬರಲ್ಲ ನಾನು,
ಕೈಯಾಗ ಏನಾರ ಹಿಡಿ ಇತ್ತಂದ್ರೆ ಬರ್ಬೋದು, ಬಡಗಿ ಗಿಡಗಿ ಇತ್ತಂದ್ರೆ ಬರ್ಬೋದು.
ಬರ್ರೇ ಇಲ್ಲ ನಾನು.
ಎಂತ
ಯವ್ವ ಇಲ್ಲೇ ಈಚೆ ಕಡೆನೂ ಕಡ್ಲಿ ಎರ್ವ್ಯಾಳ, ಆಚೆ ಕಡೆನೂ ಕಡ್ಲಿ ಎರ್ವ್ಯಾಳ.
ಹ್ಞೂ
ಮಂಗ್ಯಾ ಬಂದು ಕುಟ್ರವ್ ಕುಂತು ಬಿಟ್ಟಾವು.
ಅವಕ್ಕ.
ನಾನು ಅತ್ತ ಕಲ್ಲೋಗಿದ್ದೀನಿ, ಇತ್ತ ಬರ್ತಾವ, ಇತ್ತ ಕಲ್ಲೋಗಿದ್ದೀನಿ, ಅತ್ತಾಗ ಹೋಗ್ತಾವ.
ಹ್ಞೂ ಮತ್ತೆ ಹೆಂಗೆ ಮಾಡಿದಿ?
ಒಂದ್ ಮಂಗ್ಯ ವಾಳ್ ನನಗ ಇದ್ರ ಬಂದ್ಬಿಡ್ತು.
ಹ್ಞೂ
ತೋನ್ ಇದು ಇದು ಪಾಳಿ ತಗೊಂಡ್ ಹಿಂಗ್ ಮಾಡಿ ಹಿಂಗ್ ಬೀಸ್ ಹೋಗೋದ್ಬಿಟ್ಟೆ ಹೋಗ್ಬಿಡ್ತದು.
ಹ್ಞೂ
ಯವ್ವ ಆಗಲ್ಲ ಯವ್ವ ಮಂಗ್ಯನ.
ಹ್ಞೂ ಎಲ್ಲಿ ಇಟ್ಕೊಂತೇವ ಇನ್ನ?
ಮೂಗಿಲ್ಲ ಚಿನ್ನಿ, ನಿನ್ ಮೂಗಿಲ್ಲತಿ ಇಲ್ಲಿ ಯಾವ ಕೊಡ್ಬೇಕು ಆಕಿಗೆ?
ನಿಂದು ಇದು ಎಲ್ಲಿದಿ ಚಿನ್ನ? ಚಿನ್ನ ಮೂಗೆಲ್ಲೈತಿವ ನಿಂದು?
ಚಿನ್ನಿ ಮೂಗೆಲೈತಿ, ನಿನ್ ಮೂಗಿಲೈತಿ, ಮೂಗೈತಿ.
ನಿನ್ ಮೂಗೆಲ್ಲೈತಿ? ನಿನ್ ಮೂಗೆಲ್ಲೈತಿ?
ಹ್ಞೂ
ಮಾಡ್ತೇನೆ ನೋಡ್ರಿ.
ನಮ್ಮವ್ವ ಮಾಡ್ದ ನೋಡ್ರಿ ಬ್ಲಾಗ್.
ಹ್ಞೂ ಚಿನ್ನು ನೋಡಿ, ಚಿನ್ನು ಚಿನ್ನು ನೋಡು ನೋಡು.
ಅಜ್ಜಿ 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 ಬ್ಲಾಗ್ ಮಾಡಕತ್ತ ನೋಡಲ್ಲಿ. ಹಾಂ
ನಾನು ತಿರುಪತಿ ಏನು
ಬಾ.
ಎಲ್ಲಿ ಬರ್ತಾನ?
ಮುಳ್ಗಕ್ಕಂತಾನ ಸೂರ್ಯ. ನೋಡ್ರಿ ಎಷ್ಟು ಚಂದ ಕಾಣಕತೈತಿ. ಯಾರು ಕರೆ ಕರೆಣ ಎಷ್ಟು ಚಂದ ಕಾಣಕತೈತಿ. ಹಾಂ, ವಿಡಿಯೋದಾಗ ಹಂಗೆ ಕಾಣಕತೈತಿ ನೋಡ್ರಿ. ಸನ್ಸೆಟ್ ಆಗತೈತಿ ನೋಡ್ರಿ, ಎಷ್ಟು ಚಂದ ಕಾಣಕತೈತಿ ಸನ್ಸೆಟ್ ಆಗೋದು ನೋಡ್ತಿರ್ಬೋದು. ಹ್ಞೂ ಅನ್ವಿತಾ, ನಾವು ಧೂಳ ಹೊಡೆದು ಕಸ ಹೊಡೆದು ಕೊಡ್ತೀವಿ, ನೀವು ಒರೆಸ್ಬೇಕು.
ಯವ್ವ, ಇಲ್ಲೇ ಇದೆ ಮಂಗ್ಯಾಗೋಳ.
ಇಲ್ಲೇ ಅದಾವು ನೋಡಕತ್ತ ನಮ್ಮನ್ನ. ನೋಡ್ರಿ ಇಲ್ಲಿ ಎಕ್ಕಿ ಗಿಡದನ್ನ ಹೂವು ಹರ್ಕೊಂಡು ಹೆಂಗೆ ತಿನ್ನಕತ್ತ ಮಂಗೆ. ಹ್ಞೂ ಕರುಮ್ ಕುರುಮ್ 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 ಅಂತ. ನೋಡ್ರಿ ನಮ್ಮ ತಂಗಿ ಅರ್ಬಿ ತೊಳ್ಯಾಕಂತಲ. ಅಪ್ಪ ಒಟ್ಟು ಬರೋಣವಲ್ಲ.
ಗುಡಿ ಸರ್ಸಾಕತ್ತಾರ ಅವರು.
ಗುಡಿ ಸಾರ್ಸೋದು ಇಟ್ಟತನ ಆಗತ್ತನ ಮನೆಗೆ ಸ್ವಚ್ಛ ಮಾಡ್ದಂಗೆ.
ಮತ್ತ ಹೊಲ ಹೊಲ ಕೆಲಸ ಮುಗಿಸ್ಕೊಂಡ್ ಬರ್ಬೇಕಿಲ್ಲ ಒತ್ತಾಟಕ್ಕ. ಅವ್ನ ಬಕೆಟ್ನಾಗ ನೀರ್ ಹಾಕು.
ನೋಡಿ ಅದ್ ನಿಂತ್ಲ ಆ ಫೋನಿಗೆ. ಫೋನ್ ಬೇಕನ ಚಿನ್ನಿ ಅದನ? ಹಾಂ ಚಿನ್ನಿ, ಫೋನ್ ಬೇಕನ? ಹಾಂ
ಯಾರ ಫೋನ್ ಹಚ್ಬೇಕು?
ಫೋನ್ ಬೇಕಾ? ಹಾಂ ನೋಡಿದ್ಲು.
ಹಲೋ.
ಏನ್ ಮಾಡತ್ರಿ?
ಏನಿಲ್ರಿ, ಕುಂತೇವ್ರಿ.
ನಮ್ಮ ಮನಿದ ಏನ್ ಮಾಡತ್ತಾರ್ರಿ?
ನಮ್ಮ ಮನ್ವಿತ ಆಡಕತ್ತಾಳ್ರಿ.
ಹಾಂ, ಫೋನ್ ಬೇಕು. ಫೋನಿಗೆ ಕೈ ಹಾಕ್ತಾ. ಏ, ಹಿಡ್ಕೊಂಡೆ ನಿಂದ್ರಕತ್ಲ. ಹ್ಞೂ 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 ತೊಗೊಂಡಿನ ಫೋನ. ಹಲೋ ಅನ್ನ, ಹಲೋ.
ಹಾಯ್ ಬಿಡ.
ಆಕಿನ್ನು ಕಾಲ್ ಹೆಂಗ ನೋಡು.
ಹಲೋ ಅನ್ನ ಚಿನ್ನಿ, ಹಲೋ ಅನ್ನ, ಹಲೋ ಪಪ್ಪ, ಆರಾಮದಿ ಪಪ್ಪ ಅನ್ನ.